ಈ ಭಾಗದಲ್ಲಿ ಬಿಜೆಪಿಯ ಅಭ್ಯರ್ಥಿಗಳಿದ್ದರೂ ಕೂಡ ತಾವು ನರೇಂದ್ರ ಮೋದಿ ಮತ್ತು ನಿಮ್ಮ ಫೋಟೋವನ್ನು ಹಾಕೊಂಡು ಮಾಡ್ತಾರೆ. ಅಂದ್ರೆ ಇದೀಗ ಬಿಜೆಪಿ ಅಭ್ಯರ್ಥಿಯ ವಿರುದ್ಧ ಬಂಡಾಯ ಇದು ಯಾವ ರೀತಿ?
ನರೇಂದ್ರ ಮೋದಿಯವರ ಅಪೇಕ್ಷೆ ಕುಟುಂಬ ರಾಜಕಾರಣದಿಂದ ಮುಕ್ತ ಆಗಬೇಕು ರಾಜಕಾರಣ. ಅವರು ಕೇಂದ್ರದಲ್ಲಿ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಕುಟುಂಬ ರಾಜಕಾರಣದ ವಿರುದ್ಧ ಹೋರಾಟ ಮಾಡ್ತಿರ್ಬೇಕಾದ್ರೆ ಕರ್ನಾಟಕ ರಾಜ್ಯದಲ್ಲೂ ಕೂಡ ಯಡಿಯೂರಪ್ಪನವರು, ರಾಘವೇಂದ್ರ ಅವರು, ವಿಜಯೇಂದ್ರ ಅವರ ಹಿಡಿತದಲ್ಲಿ ಭಾರತೀಯ ಜನತಾ ಪಾರ್ಟಿ ಇದೆ. ಇದರಿಂದ ಭಾರತೀಯ ಜನತಾ ಪಾರ್ಟಿಯನ್ನು ಮುಕ್ತಗೊಳಿಸಬೇಕು ಅಂತ ನರೇಂದ್ರ ಮೋದಿಯವರ ಆಸೆ ಕೇಂದ್ರದಲ್ಲಿ ಹೇಗಿದೆಯೋ ಕರ್ನಾಟಕ ರಾಜ್ಯದಲ್ಲೂ ಕೂಡ ಮುಕ್ತಗೊಳಿಸಬೇಕು ಅಂತ ನನ್ನ ಆಸೆ. ಈ ರೀತಿಯಲ್ಲಿ ನರೇಂದ್ರ ಮೋದಿಯವರು ತಗೊಂಡಿರುವಂಥ ಶ್ರಮಕ್ಕೆ ನಂದು ಸಾಥ್ ಸಿಗುತ್ತೆ. ಅವರ ಅಪೇಕ್ಷೆ ತಕ್ಕಂತೆ ಕರ್ನಾಟಕ ರಾಜ್ಯದಲ್ಲೂ ಕೂಡ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಿಂದ ಜನರ ಅಪೇಕ್ಷೆಗೆ ತಕ್ಕಂತೆ ನಾನು ಚುನಾವಣೆ ಗೆದ್ದು ಅದೇ ನರೇಂದ್ರ ಮೋದಿಯವರಿಗೆ ಪ್ರಧಾನಮಂತ್ರಿ ಮಾಡೋದಕ್ಕೆ ಪ್ರಯತ್ನಿಸ್ತೇನೆ ಮತ್ತು ಅವರ ಆಸೆಯಂತೆ ಕರ್ನಾಟಕ ರಾಜ್ಯದಲ್ಲೂ ಕೂಡ ಕುಟುಂಬ ರಾಜಕಾರಣ ಮುಕ್ತ ಮಾಡ್ತೇನೆ.
ನಿಮ್ಮ ಹೋರಾಟ ಬಿಜೆಪಿ ವಿರುದ್ಧ ಅಥವಾ ಯಡಿಯೂರಪ್ಪನ ವಿರುದ್ಧ?
ನನ್ನ ಹೋರಾಟ ಭಾರತೀಯ ಜನತಾ ಪಾರ್ಟಿ ವಿರುದ್ಧ ಅಲ್ಲ. ನನ್ನ ಹೋರಾಟ ಹಿಂದುತ್ವದ ಪರವಾಗಿ, ರಾಜ್ಯದ ಹಿಂದೂ ಕಾರ್ಯಕರ್ತರ ಪರವಾಗಿ ಮತ್ತು ರಾಜ್ಯದ ಜನರ ಅಪೇಕ್ಷೆಯ ಪರವಾಗಿ ನನ್ನ ಚುನಾವಣೆ ನಾನು ಸ್ಪರ್ಧೆ ಮಾಡ್ತಿದ್ದೇನೆ. ಯಡಿಯೂರಪ್ಪನವರ ಕುಟುಂಬ ರಾಜಕಾರಣದ ವಿರುದ್ಧವೂ ಹೌದು.
ಸರ್,
ಈಗ ನೀವೊಬ್ಬ ಧಾರ್ಮಿಕ ಮುಖಂಡರು ಸರ್, ಧಾರ್ಮಿಕ ಮುಖಂಡರು ಬಿಜೆಪಿಯನ್ನು ಕಟ್ಟಿ ಬೆಳೆಸಿದವರು.
ಯಾರು
ಈಗ ಅದೇ ಥರ ಪ್ರತಾಪ್ ಸಿಂಹ ಮತ್ತು ಅನಂತಕುಮಾರ್ ಹೆಗಡೆ ಅವರಿಗೆ ಟಿಕೆಟ್ ಕೊಡಲಿಲ್ಲ, ಆದರೂ ಕೂಡ ಅವರು ಪಕ್ಷನಿಷ್ಠೆಯಾಗಿ ಈಗ ಒಟ್ಟು ಅಭ್ಯರ್ಥಿ ಬರೋ ಕೆಲಸ ಮಾಡ್ತಾ ಇದ್ದಾರೆ. ನೀವು ಯಾಕೆ ಈ ಥರ ಬೇರೆ ಹೋದ್ರಿ ಅಂತ ಗೊತ್ತಾಗಲಿಲ್ಲ
ಅವರೆಲ್ಲರೂ ನನಗೆ ಫೋನ್ ಮಾಡಿದ್ದಾರೆ. ಇವತ್ತು ರಾಜ್ಯದಲ್ಲಿ ಬರೀ ಅವರಷ್ಟೇ ಅಲ್ಲ, ಹಿಂದೂ ಪರ ಹೋರಾಟಗಾರರಾಗಿ ಹೋರಾಟ ಮಾಡ್ತಾ ಇರೋಂಥ ರುದ್ರಪ್ಪ ಪಾಟೀಲ್ ಯತ್ನಾಳ್ ಇರ್ಬೋದು, CT Ravi ಇರ್ಬೋದು, ಪ್ರತಾಪ್ ಸಿಂಹ ಇರ್ಬೋದು, ಎಲ್ಲರೂ ನನಗೆ ಫೋನ್ ಮಾಡಿದ್ದಾರೆ. ನೀವು ತಗೊಂಡಿರೋಂಥ ದಿಟ್ಟ ಹೆಜ್ಜೆಗೆ ನಿಮ್ಮನ್ನು ಮೆಚ್ಚಬೇಕು. ಅವರಷ್ಟೇ ಅಲ್ಲ, ಇಡೀ ರಾಜ್ಯದಲ್ಲಿರುವಂಥ ಕಾಂಗ್ರೆಸ್ಸಿನ ನಾಯಕರುಗಳು ತುಂಬ ಜನ, JDS ನಾಯಕರು, ಭಾರತೀಯ ಜನತಾ ಪಾರ್ಟಿ ನಾಯಕರು, ವಿವಿಧ ಸಮಾಜ ಸೇವೆ ಮಾಡ್ತಾ ಇರೋಂಥ ವ್ಯಕ್ತಿಗಳು, ನೀವು ತಗೊಂಡಿರೋಂಥ ದಿಟ್ಟ ಹೆಜ್ಜೆಗೆ ನಿಜಕ್ಕೂ ನಮ್ಮ ಬೆಂಬಲ ಇದೆ. ಯಾವ ಕಾರಣಕ್ಕೂ ವಾಪಸ್ ತಗೋಬೇಡಿ, ನೀವು ಗೆಲ್ಲೇಬೇಕು ಅನ್ನೋ ಅಂಶವನ್ನು ಎಲ್ಲರೂ ವ್ಯಕ್ತಪಡಿಸಿದ್ದಾರೆ. ಅವ್ರ ಧ್ವನಿಯಾಗಿ ನಾನು ಸ್ಪರ್ಧೆ ಮಾಡ್ತಾ ಇದ್ದೇನೆ.
ವಿಜಯೇಂದ್ರ ರಾಜ್ಯಾಧ್ಯಕ್ಷ ಆದಾಗ ತಾವು ಬಹಳ ರಾಜಹುಲಿ ಅಂತ ಬಹಳ ಹಾಡಿ ಹೊಗಳಿದ್ರಿ.
ನಿಮಗೆ.
ಈಗ ಪುತ್ರನಿಗೆ ಟಿಕೆಟ್ ಸಿಕ್ಕಿಲ್ಲ ಅಂದ ತಕ್ಷಣ ಅದ್ರ ವಿರುದ್ಧವಾಗಿದ್ದೀರಿ ಅಂತಂದ್ರೆ ಇಲ್ಲಿ ತಮ್ಮ ವೈಯಕ್ತಿಕವಾಗಿ ಟಿಕೆಟ್ ಸಿಗಲಿಲ್ಲ ಅನ್ನೋ ಉದ್ದೇಶಕ್ಕೆ ಈ ರೀತಿ ಹೋರಾಟವ?
ಅದು ಹೌದು. ನಾನು ಅದೇನೋ ಹೇಳ್ತಾರಲ್ಲ, ಅಂತ ರಾಜಕಾರಣ ಮಾಡಕ್ಕೆ ಇಷ್ಟಪಡಲ್ಲ. ಮೊಸಳೆ ಕಣ್ಣೀರು ಅಥವಾ ಕುಟುಂಬ ರಾಜಕಾರಣ ಹಂಗೆಲ್ಲ ಹೇಳ್ತಾರೆ. ಭಾರತೀಯ ಜನತಾ ಪಾರ್ಟಿ ನಿಲುವೇನು?
ನರೇಂದ್ರ ಮೋದಿ ಹೇಳಿದ್ರು, ಒಂದು ಕುಟುಂಬಕ್ಕೆ ಒಂದು ಸ್ಥಾನ. ನಾನು MLA ಚುನಾವಣೆ ಸ್ಪರ್ಧೆ ಮಾಡಬೇಕು ಅಂತ ತೀರ್ಮಾನ ಬೇಡ ಅಂತ ಬಿಟ್ಬಿಟ್ಟೆ. ನಮ್ಮಲ್ಲಿ ಇವತ್ತು ಯಾರು MLA ಇಲ್ಲ, MLC ಇಲ್ಲ, MP. Congress ನಿಲ್ಲಿಸಬೇಕು ಅಂತ ಹಾವೇರಿ ಜನ ಎಲ್ಲರೂ ಬಂದು ಕೇಳಿದ್ರು. ನಾನು ಯಡಿಯೂರಪ್ಪನವ್ರ ಹತ್ರ ಕೇಳಿದೆ, ನೀವು ಯೋಚನೆ ಮಾಡಿ ಸರಿ ಇದೆ ಅಂತಂದ್ರು, ನಿನ್ನ ಮಗನಿಗೆ ಟಿಕೆಟ್ ಕೊಡಿಸ್ತೀನಿ ಅಂತಂದ್ರು, ನಾನೇ ಹಾವೇರಿಯ ಜಿಲ್ಲಾ ಲೋಕಸಭಾ ಕ್ಷೇತ್ರ ಓಡಾಟ ಮಾಡಿ ಗೆಲ್ಲಿಸ್ತೀನಿ ಅಂತಂದ್ರು. ಕೊನೆ ಚುನಾವಣೆ ಟಿಕೆಟ್ ಘೋಷಣೆ ಮಾಡಿದ 2 ದಿನ ಮುಂಚೆನೂ ಕೂಡ ದೇವರಾಣೆ ನಿಮಗೆ ಸಿಗುತ್ತೆ ಅಂತ ಯಡಿಯೂರಪ್ಪನವರು, ರಾಘವೇಂದ್ರ ಅವರು, ವಿಜಯೇಂದ್ರ ಹೇಳಿದ್ರು. ಇಂಥ ಮೋಸದ ರಾಜಕಾರಣ ಮಾಡಿದಾರಲ್ಲ, ಅದ್ರ ವಿರುದ್ಧ ನಾವು ಹೋರಾಟ ಮಾಡಿದ್ವಿ.
ಈಗ ನಿಮಗೆ ಮೋಸ ಆಗಿದ್ದು ಶಿವಮೊಗ್ಗದವರಲ್ಲ, ನಿಮಗೆ ಮೋಸ ಆಗಿದ್ದು ಹಾವೇರಿಯಲ್ಲಿ ಟಿಕೆಟ್ ಸಿಗಲಿಲ್ಲ ಅಂತ ಕಾಂತೇಶ್ ಅವರಿಗೆ. ಬಟ್ ನೀವು ಹಾವೇರಿಯಲ್ಲಿ ಪ್ರತಿಷ್ಠೆ, ನೀವು ಶಿವಮೊಗ್ಗಕ್ಕೆ ಯಾಕೆ ಬಂದ್ರಿ?
ಇದು ಶಿವಮೊಗ್ಗ, ಹಾವೇರಿ, ಕರ್ನಾಟಕ ದೇಶ ಅಲ್ಲ. ಮಾತು ತಪ್ಪಿದ ವಿರುದ್ಧವಾಗಿ, ಮಾತಿಗೆ ತಕ್ಕಂತೆ ನಡ್ಕೊಂಡಿರುವಂಥ ರಾಜಕಾರಣಿಗಳ ವಿರುದ್ಧವಾಗಿ, ಮೋಸ ಮಾಡಿದಂಥ ರಾಜಕಾರಣಿಗಳ ವಿರುದ್ಧವಾಗಿ ನಾನು ಹೋರಾಟ ಅಂತ ತೀರ್ಮಾನ.
ಸರ್, ರಾಯಣ್ಣ ಬ್ರಿಗೇಡ್ ಮಾಡಿದ್ರಿ, ನಂತರದಲ್ಲಿ ಅದನ್ನ ಯಾಕೆ ನೀವು ಸ್ಟಾಪ್ ಮಾಡಿದ್ರಿ?
ಬಹಳ ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಇಡೀ ಕರ್ನಾಟಕ ರಾಜ್ಯದಲ್ಲಿ ಉತ್ತರ ಕೊಡೋಕ್ಕಾಗ್ತಿಲ್ಲ. ಸಂಗೊಳ್ಳಿ ರಾಯಣ್ಣ ಬ್ರಿಗೇಡ್ ಮಾಡಿದಂಥ ಉದ್ದೇಶ ಭಾರತೀಯ ಜನತಾ ಪಾರ್ಟಿಗೆ, ಸಂಘ ಪರಿವಾರಕ್ಕೆ ಹಿಂದುಳಿದ ವರ್ಗದವರು, ದಲಿತರು ಹೆಚ್ಚಿನ ಸಂಖ್ಯೆಯಲ್ಲಿ ಯುವಕರು ಸಿಗ್ತಾರೆ ಅನ್ನೋ ಉದ್ದೇಶ ಮಾಡಿದ್ರು. ಎಷ್ಟು ಮಟ್ಟಿಗೆ ಬೆಳೀತು ಅಂತಂದ್ರೆ, ಕೂಡಲ ಸಂಗಮದಲ್ಲಿ ಲಕ್ಷಾಂತರ ಜನ ಸ್ವಯಂ ಸ್ಫೂರ್ತಿಯಿಂದ, ಸ್ವಂತ ದುಡ್ಡಿನಿಂದ ಕೂಡಲ ಸಂಗಮ ಸಮಾವೇಶ ಬಂದರು. ಯಾವ ಕಾರಣಕ್ಕೂ ಸಂಗೊಳ್ಳಿ ರಾಯಣ್ಣ ಬ್ರಿಗೇಡ್ ನಿಲ್ಲಿಸಕೂಡದು ಅಂತ ಸಂಘ ಪರಿವಾರದವರು ಹೇಳಿದ್ರು, ಭಾರತೀಯ ಜನತಾ ಪಾರ್ಟಿ ಅನೇಕ ನಾಯಕರು ಕೂಡ ಹೇಳಿದ್ರು. ಯಡಿಯೂರಪ್ಪನವರು ಸಮಾಧಾನ ಆಗಲಿಲ್ಲ. ಯಾಕಾಗಲಿಲ್ಲ? ಇನ್ನೊಬ್ಬ ನಾಯಕ ಬೆಳೀತಾ ಇದ್ದಾನೆ, ಅದು ಹಿಂದುಳಿದವ್ರ ಬಗ್ಗೆ, ದಲಿತರ ಬಗ್ಗೆ ಹೋರಾಟ ಮಾಡ್ತಕ್ಕಂಥ ನಾಯಕ ಬೆಳೀತಾ ಇದ್ದಾನೆ ಅಂತ ಹೇಳಿ ಸೀದಾ ಅಮಿತ್ ಶಾ ಅವ್ರ ಹತ್ರ ಡೆಲ್ಲಿಗೆ ಕಂಪ್ಲೇಂಟ್ ಮಾಡಿದ್ರು. ಅಮಿತ್ ಶಾ ಫೋನ್ ಮಾಡಿ ಕರೆದ್ರು, ನಾನು ಹೋದೆ. ಆ ಸಭೆಯಲ್ಲಿ ಕೂತಂತ ವ್ಯಕ್ತಿಗಳು ನೋಡಿ ನಾನು ಗಾಬರಿ ಆಗೋದೆ. ಅಮಿತ್ ಶಾ ಜೊತೆಗೆ ಒಬ್ಬ ಪರಿವಾರದ ಪ್ರಮುಖರು ಕೂಡ ಭಾರತೀಯ ಜನತಾ ಪಾರ್ಟಿಯಲ್ಲಿ ಬರ್ತಾರೆ, ಕೃಷ್ಣ ಗೊಪಾಲ್ ಅಂತ ಅವರಿದ್ರು. ರಾಮನಾಥ್ ಮಿಶ್ರಾ ಕೇಂದ್ರದ ಭಾರತೀಯ ಜನತಾ ಪಾರ್ಟಿಯ ಸಂಘಟನಾ ಪ್ರಧಾನ ಕಾರ್ಯದರ್ಶಿ ಇದ್ರು, ಸಂಘದ ಹಿರಿಯರು ಅನೇಕರಿದ್ರು, ಬಿಜೆಪಿ ನಾಯಕರುಗಳಿದ್ರು. ನಾನು ಏನ್ ಕರೆದ್ರಿ ಅಂತ ಅಮಿತ್ ಶಾ ಅವ್ರು ಕೇಳಿದೆ ಸಭೆಯಲ್ಲಿ. 3 ಗಂಟೆ ಸಭೆ ಆಯಿತು. ರಾಯಣ್ಣ ಬ್ರಿಗೇಡ್ ಬಗ್ಗೆ ಏನೋ ಯಡಿಯೂರಪ್ಪನವ್ರು ಹೇಳ್ತಿದ್ದಾರೆ, ಅದಕ್ಕೆ ಕೇಳಿದೆ. ನಾನು ಯಡಿಯೂರಪ್ಪನವ್ರಿಗೆ ಕೇಳಿದೆ, ಏನಪ್ಪಾ ಅಂತ, ನೀವು ಸಂಗೊಳ್ಳಿ ರಾಯಣ್ಣ ಬ್ರಿಗೇಡ್ ನಿಲ್ಲಿಸಬೇಕು. ಆಶ್ಚರ್ಯ ಆಯ್ತು ನನಗೆ. ಎಲ್ಲರೂ ಬೆಳೀತಾ ಇದ್ದಾರೆ, ಇಡೀ ಸಂಘಟನೆಗೆ ಶಕ್ತಿ ಸಿಗ್ತಾ ಇದೆ, ನೀವ್ಯಾಕೆ ಬೇಡ ಅಂತೀರಾ? ಅವಾಗ ಅಮಿತ್ ಶಾನು ಕೇಳಿದ್ರು ಯಡಿಯೂರಪ್ಪನವ್ರಿಗೆ, ಅವ್ರು ಹೇಳ್ತಾರೆ ಸರಿ ಇದೆ, ಯಾಕೆ ಬೇಡ ಅಂತೀರಿ? 3 ಗಂಟೆ ಚರ್ಚೆ ಆಗಿ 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 ಕೊನೆಗೆ ನಾನು ಕೇಳಿದೆ ಯಡಿಯೂರಪ್ಪನವ್ರಿಗೆ, ಬರೀ ಯಾಕೆ ಬೇಡ ಅಂತ. ನಾನು ಯಾಕೆ ಅಂತ ಹೇಳಲ್ಲ, ಬೇಡ.
ನಾನು ಬಿಟ್ಬಿಡ ಯಡಿಯೂರಪ್ಪ ಹೇಳಿ ಸರ್, ಒಂದು ನಿಮಿಷ ಹೇಳಿ, ನೀವು ಬೇಕೋ ಬೇಡ ನೀವು ಹೇಳಿ. ನೋಡ್ದ ಯಾರಾದ್ರು ನಾನು ಮುಂಚೆಯಿಂದಲೂ ಹೇಳ್ದಲ್ಲ, ಹಿರಿಯರ ಕೊಟ್ಟಂತ ಸೂಚನೆ ಪರಿಪಾಲನೆ ಮಾಡ್ಕೊಂತ ಬಂದೆ, ಅದು ತಪ್ಪಾ ಅಂತ ನನಗೆ ಇವತ್ತು ಅನಿಸ್ತಾ ಇದೆ. ಇವತ್ತು ಸಂಗೊಳ್ಳಿ ರಾಯಣ್ಣ ಬ್ರಿಗೇಡ್ ಇದ್ದಿದ್ರೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಹಿಂದುಳಿದ ದಲಿತರಿಗೆ ಒಂದು ಧ್ವನಿ ಆಗ್ತಾ ಇದೆ. ಆ ಹಿಂದುಳಿದವರು ದಲಿತರು ಅತಿ ಹೆಚ್ಚು ಇವತ್ತು ಒಂದು ಪಕ್ಷದ ಒಬ್ಬ ನಾಯಕರ ಕೈಯಲ್ಲಿ ಬಂದಿದೆ. ಇದು ತಡೀತಿತ್ತು. ಇಡೀ ದೇಶದಲ್ಲಿ ಹೇಗೆ ಕಾಂಗ್ರೆಸ್ ಪಕ್ಷ ನಿರ್ನಾಮ ಆಗ್ತಿದೆಯೋ ಕರ್ನಾಟಕ ರಾಜ್ಯದಲ್ಲಿ ಕೂಡ ಕಾಂಗ್ರೆಸ್ ನಿರ್ನಾಮ ಆಗ್ಬಿಡ್ತಿತ್ತು. ಆದರೆ ಕೇಂದ್ರ ನಾಯಕರು ಒಂದು ನಂಬಿಕೆ, ಯಡಿಯೂರಪ್ಪನವರು ತಗೊಂಡಂಥ ತೀರ್ಮಾನ ಸರಿ ಇರುತ್ತೆ, ಸರಿ ಇಲ್ಲ ಅಂತ ಇಡೀ ರಾಜ್ಯದ ಜನ ಮಾತಾಡ್ತಾ ಇದ್ದಾರೆ, ನೊಂದ ನನ್ನಂತ ಸಾವಿರಾರು ಕಾರ್ಯಕರ್ತರು ಮಾತಾಡ್ತಿದ್ದಾರೆ. ಯಾಕಂದ್ರೆ ವಿಧೇಯತೆ ಸಂಗೊಳ್ಳಿ ರಾಯಣ್ಣ ಬ್ರಿಗೇಡ್ ಅವತ್ತು ಗೆದ್ದಿದೆ. ಹಿಂದುಳಿದವರು ದಲಿತರು ಸ್ವಲ್ಪ ದೂರ ಇದ್ದಾರೆ, ಅವ್ರನ್ನೆಲ್ಲರೂ ಒಟ್ಟಿಗೆ ಮತ್ತೆ ಜೋಡಣೆ ಹೇಗೆ ಮಾಡಬೇಕು ಅಂತ ಯೋಚನೆ ನಾವು ಮಾಡ್ತಾ ಇದ್ದೀವಿ.